ನಮಸ್ಕಾರ ವೀಕ್ಷಕರೇ, Karnataka Power TV ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಯಡಪುರ ಗ್ರಾಮದಲ್ಲಿ ಘನದ್ರವ್ಯ ತ್ಯಾಜ್ಯ ಘಟಕ ಬದಲಾಯಿಸದಿದ್ದರೆ ಉಗ್ರ ಹೋರಾಟ: ವಕೀಲ ರವಿ ಬೆಳ್ಳಯ್ಯ. ಚಾಮರಾಜನಗರ ತಾಲೂಕಿನ ಯಡಪುರ ಗ್ರಾಮದ ಸರ್ವೆ ನಂಬರ್ ಅರವತ್ನಾಲ್ಕರಲ್ಲಿ ಉದ್ದೇಶಿತ ಘನದ್ರವ್ಯ ತ್ಯಾಜ್ಯ ಘಟಕ ಸ್ಥಾಪನೆ ಸ್ಥಳವನ್ನು ಬದಲಾಯಿಸಬೇಕು, ಇಲ್ಲದಿದ್ದರೆ ಉಗ್ರ ಹೋರಾಟ ಮಾಡುವುದಾಗಿ ವಕೀಲರಾದ ರವಿ ಬೆಳ್ಳಯ್ಯ ಜಿಲ್ಲಾಡಳಿತವನ್ನು ಎಚ್ಚರಿಸಿದರು. ನಗರದ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಭವನದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿ, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಗ್ರಾಮಸ್ಥರಿಗೆ ಯಾವುದೇ ಮಾಹಿತಿ ನೀಡದೆ, ಸ್ಥಳೀಯ ಶಾಸಕರಿಗೆ ಗುದ್ದಲಿ ಪೂಜೆ ಮಾಡಿಸದೆ ತಾಲೂಕಿನ ಶಿವಪುರ ಗ್ರಾಮ ಪಂಚಾಯಿತಿಗೆ ಸೇರಿದ ಶಿವಪುರದ ಗ್ರಾಮದ ಸರಹದ್ದಿನಲ್ಲಿ ಬರುವ ಯಡಪುರ ಗ್ರಾಮಕ್ಕೆ ಸೇರಿದ ಸರ್ವೆ ನಂಬರ್ ಅರವತ್ನಾಲ್ಕರಲ್ಲಿ ಒಂದು ಎಕರೆ ಕೃಷಿಗೆ ಯೋಗ್ಯವಾದ ಖರಾಬು ಭೂಮಿಯನ್ನು ಮಂಜೂರು ಮಾಡಿಸಿದ್ದು, ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಫೆಬ್ರವರಿ ಎರಡರಂದು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಮತ್ತು ಗ್ರಾಮದ ಆಡಳಿತಾಧಿಕಾರಿ ಹಾಗೂ ತಾಲೂಕಿನ ಭೂಮಾಪಕರು ಅಳತೆ ಕಾರ್ಯವನ್ನು ಪೂರೈಸಲು ಸ್ಥಳಕ್ಕೆ ಆಗಮಿಸಿ ಸ್ಥಳವನ್ನ ಒಂದು ಎಕರೆ ಪ್ರದೇಶವನ್ನ ಗುರುತಿಸಿರುತ್ತಾರೆ. ಆದರೆ ಉದ್ದೇಶಿತ ಘನದ್ರವ್ಯ ತ್ಯಾಜ್ಯ ಘಟಕ ಸ್ಥಾಪನೆ ಮಾಡಬೇಕೆಂತಿರುವ ಸ್ಥಳವು ಶಿವಪುರ ಗ್ರಾಮಕ್ಕೆ ಬಹಳ ಹತ್ತಿರದಲ್ಲಿರುವುದರಿಂದ ಹಾಗೂ ಉದ್ದೇಶಿತ ಸ್ಥಳದ ಸುತ್ತಮುತ್ತಲೂ ಸುಮಾರು ಎಪ್ಪತ್ತರಿಂದ ಎಂಬತ್ತು ಕುಟುಂಬಗಳು ಕೃಷಿ ಚಟುವಟಿಕೆಗಳಿಂದ ಮಳೆಯಾಶ್ರಿತ ಬೆಳೆಗಳು ಹಾಗೂ ಕೃಷಿ ಪಂಪ್ಸೆಟ್ಗಳಿಂದ ನೀರಾವರಿಗೆ ಒಳಗಾದ ಬೆಳೆಗಳನ್ನು ಬೆಳೆಯುತ್ತಿದ್ದು, ಕೃಷಿಯಿಂದಲೇ ಬದುಕನ್ನು ಕಟ್ಟಿಕೊಂಡಿರುವುದರಿಂದ ಉದ್ದೇಶಿತ ಘನದ್ರವ್ಯ ತ್ಯಾಜ್ಯ ಘಟಕ ಸ್ಥಾಪನೆಯಿಂದ ಕುಡಿಯುವ ನೀರಿನ ಮಾಲಿನ್ಯ ಹಾಗೂ ವಾಯು ಮಾಲಿನ್ಯ ಉಂಟಾಗಿ ಸುತ್ತಮುತ್ತಲಿನ ರೈತರುಗಳು ಕೃಷಿ ಚಟುವಟಿಕೆಗಳಿಂದ ವಿಮುಕ್ತರಾಗಿ ಪಟ್ಟಣ ಪ್ರದೇಶಗಳಿಗೆ ವಲಸೆ ಹೋಗುವ ಕೃಷಿ ಪಂಪ್ಸೆಟ್ಗಳಿಂದ ನೀರಾವರಿಗೆ ಒಳಗಾದ ಬೆಳೆಗಳನ್ನು ಬೆಳೆಯುತ್ತಿದ್ದು, ಕೃಷಿಯಿಂದಲೇ ಬದುಕನ್ನು ಕಟ್ಟಿಕೊಂಡಿರುವುದರಿಂದ ಉದ್ದೇಶಿತ ಘನದ್ರವ್ಯ ತ್ಯಾಜ್ಯ ಘಟಕ ಸ್ಥಾಪನೆಯಿಂದ ಕುಡಿಯುವ ನೀರಿನ ಮಾಲಿನ್ಯ ಹಾಗೂ ವಾಯು ಮಾಲಿನ್ಯ ಉಂಟಾಗಿ ಸುತ್ತಮುತ್ತಲಿನ ರೈತರುಗಳು ಕೃಷಿ ಚಟುವಟಿಕೆಗಳಿಂದ ವಿಮುಕ್ತರಾಗಿ ಪಟ್ಟಣ ಪ್ರದೇಶಗಳಿಗೆ ವಲಸೆ ಹೋಗುವ ಸಂದರ್ಭ ಒದಗಿ ಬರಬಹುದೆಂದು ಉದ್ದೇಶಿತ ಘನದ್ರವ್ಯ ತ್ಯಾಜ್ಯ ಘಟಕವನ್ನು ಶಿವಪುರ ಗ್ರಾಮದಿಂದ ದೂರಕ್ಕೆ ಕೃಷಿ ಯೋಗ್ಯವಲ್ಲದ ಎತ್ತರದ ಬಯಲು ಪ್ರದೇಶವನ್ನು ಗುರುತಿಸಿ ಉದ್ದೇಶಿತ ಘಟಕ ಸ್ಥಾಪನೆ ಸ್ಥಳವನ್ನು ಬದಲಾಯಿಸಿ ಬೇರೆ ಸ್ಥಳಕ್ಕೆ ಘಟಕವನ್ನು ನಿರ್ಮಾಣ ಮಾಡಬೇಕು. ಇಲ್ಲದಿದ್ದರೆ ಗ್ರಾಮಸ್ಥರು ಪ್ರಗತಿಪರ ರೈತರೊಡನೆ ಒಗ್ಗೂಡಿ ಜಿಲ್ಲಾಡಳಿತ ಭವನದ ಮುಂಭಾಗದಲ್ಲಿ ಪ್ರತಿಭಟನೆ ನಡೆಸುವುದಾಗಿ ರವಿ ಬೆಳ್ಳಯ್ಯ ಎಚ್ಚರಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ವಕೀಲರಾದ ಕೆಎಸ್ ಭಾರತ್ರಾಜ್, ಮುಖಂಡರಾದ ಶೇಖರ್ ಕುಮಾರ್, ನಾಗರಾಜ್ ಹಾಜರಿದ್ದರು. ವರದಿ ಮಣಿಕಂಠ ನಾಯ್ಕ್, ಚಾಮರಾಜನಗರ.
ಯಾವ ರೀತಿ ಅನಾನುಕೂಲಗಳಾಗ್ತಿದೆ ಅದ್ರ ಬಗ್ಗೆ ಇನ್ನೂ ಕೂಲಂಕುಷವಾಗಿ ವಿಚಾರಣೆಗಳನ್ನ ಮಾಡಿ ಅದನ್ನು.
ಇಲ್ಲಿಗೆ ಕೈ ಬಿಟ್ಟು ಅದೇ ಪ್ರಾಜೆಕ್ಟ್ ಅಲ್ಲಿ ಬೇರೆ ಏನಾದರೂ ಒಂದು ಒಳ್ಳೆ ಕಾರ್ಯಕ್ರಮ ಮಾಡಿದ್ರೆ ಮಾಡಿ, ಒಂದು ಒಂದು ಹಾಸ್ಟೆಲ್ಸ್ನ ಕಟ್ಟಲಿ, ಒಂದು ಪ್ರಾಥಮಿಕ ಆರೋಗ್ಯ ಆರೋಗ್ಯ ಕೇಂದ್ರ ಕಟ್ಟಲಿ, ಒಂದು ಪ್ರಾಥಮಿಕ ಶಾಲೆ ಕಟ್ಟಲಿ, ಇಲ್ಲ ಕಾಲೇಜ್ ಕಟ್ಟಲಿ.
ಹ್ಞೂ ಹ್ಞೂ ಹ್ಞೂ
ಜನಗಳಿಗೆ ಅಲ್ಲಿ ಸ್ಥಳೀಯ ಜನಗಳಿಗೆ ಅನುಕೂಲವಾದಂಥ ರೀತಿಯಲ್ಲಿ ಯಾವುದೇ ಕೆಲಸ ಮಾಡೋದು ನಮ್ದು ಯಾವುದೇ ಪ್ರಕಾರ ಇಲ್ಲ.
Okay sir.
ಅಲ್ಲಿ ಕಸ ವಿಲೇವಾರಿ ಮಾಡಲಿಕ್ಕೆ ಅಂತ ಮಾಡ್ತಾರಲ್ಲ, ಇದರಿಂದ ರೋಗ ರುಜಿನಗಳು ಬಂದಂಥದ್ದು, ಕಾಯಿಲೆಗಳು ಬಂದಂಥದ್ದು, ಮಾರಣಾಂತಿಕ ಕಾಯಿಲೆ ಬಂದು ಜನ ಸಾಯ್ತಾರೆ, ಒಕ್ಲು ಒಕ್ಲೆಬ್ಬಿಸ್ತಾರೆ.
ಹಾಂ ಓಕೆ. ಹ್ಞೂ
ಅಂದ್ರೆ ಅಲ್ಲಿ ಕಾಯಿಲೆ ವಾಸನೆ ಬಂದಂಥ ಸಂದರ್ಭದಲ್ಲಿ ಜನ ಅಲ್ಲಿ ಉಳ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಎಲ್ಲರೂ ಕೂಡ ಅದೇನ್ ಮಾಡ್ತಾರೆ, ಹಳ್ಳಿಗಳನ್ನ ತೊಳೆದು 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 ಸಿಟಿಗೆ ಹೋಗ್ತಾರೆ. ಹಳ್ಳಿಗಳನ್ನ ತೊಳೆದು ತೊಳೆದು ಸಿಟಿಗೆ ಹೋದ್ಮೇಲೆ ರೈತರು ಎಲ್ಲಿ ಉಳ್ಕೊಳ್ತಾರೆ? ಇದು ನಮ್ಮ ಇದು ಆಸೆ ಅಷ್ಟೇ. ಒಂದು ಇದನ್ನ ಇಲ್ಲಿಗೆ ಇದು ಇಲ್ಲಿಗೆ ಕೈ ಬಿಟ್ಟು ಇದನ್ನ ಇಲ್ಲಿಗೆ ಇದು ಮಾಡಿ ಸ್ಟಾಪ್ ಮಾಡಿದ್ರೆ ತುಂಬಾ ಒಳ್ಳೇದು ಅಂತ ಅಂದ್ಬಿಟ್ಟು ಅಧಿಕಾರಿಗಳು ನಾನು ಕೇಳ್ಕೊಳ್ತೇನೆ.
ಓಕೆ. ಹಾಂ
ನಿಮ್ಮ ಮುಖಾಂತರ, ಮಾಧ್ಯಮ ಮಿತ್ರರ ಮುಖಾಂತರ ನಾನು ಅಲ್ಲಿಗೆ ಅಧಿಕಾರಿಗಳಿಗೆ ಕೇಳ್ತೇನೆ.
ಸರ್, ಒಂದು ವೇಳೆ ಕಾಮಗಾರಿ ಕೈ ಬಿಡದೆ ಏನು ಮಾಡ್ತೀರಾ? ಹೋರಾಟ ಏನು?
ಕಾಮಗಾರಿ ಕೈ ಬಿಡಲಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಎಲ್ಲ ರೈತ ಸಂಘಟನೆಗಳು, ಅದು ಇದೇನು ಪ್ರಗತಿಪರ ಸಂಘಟನೆಗಳು
ಪ್ರಗತಿಪರ ಸಂಘಟನೆಗಳು ಈ ತರ ಕಾನೂನು ಕ್ರಮವನ್ನು ನಾವು ಉಗ್ರವಾದ ಮಟ್ಟದಲ್ಲಿ ಹೋರಾಟ ಮಾಡಿ ಅದನ್ನ ಅದನ್ನ ತಡೆ ಮಾಡಕ್ಕೆ ಏನೆಲ್ಲ ಒಂದು ಅನುಕೂಲ ಆಗ್ಬೇಕು ಅದೆಲ್ಲ ನಾವು ಮಾಡ್ತೀವಿ ಖಂಡಿತ.
ಮಾಡ್ತಾನೆ, ಎಲ್ಲರಿಗೂ ಮನವಿ ಕೊಡ್ತೀವಿ, ಎಲ್ಲರನ್ನೂ ಸೇರಿಸಿ, ಎಲ್ಲರೂ ಸೇರಿಸಿ, ಎಲ್ಲರೂ ಸೇರಿಸಿ ಏನಂದ್ರೆ ಸರ್ಕಾರ ಮಟ್ಟಕ್ಕೆ ಸರ್ಕಾರ ಗಮನ ಆಗ್ಬೇಕು.
ಈಗ ಈಗಾಗಲೇ ಇನ್ನೊಂದು ಇನ್ನೊಂದು ವಿಚಾರ ಏನಂತಂದ್ರೆ, ಈಗಾಗಲೇ ನೋಟಿಸ್ ನಡವಳಿ ಯಾವುದು ಕೊಡದೇ ಪಾಸ್ ಮಾಡ್ದೇನೆ ಅವರು ಆಂತರಿಕವಾಗಿ ಅವರು ಸ್ಥಾಪನೆ ಮಾಡ್ಬೇಕಂತ ಹೊರಟಿದ್ದಾರೆ.
ಹ್ಞೂ
ಈಗ ಏನಂತಂದ್ರೆ ಜನಗಳಿಗೆ ಒಂದೇ ಒಂದು ಹೇಳ್ತಕ್ಕಂಥ ಕಿವಿ ಮಾತಂತ ಏನಂದ್ರೆ, ಈಗ ಏನ್ ನೋಟಿಸ್ ಅವ್ರು ನೀಡಿಲ್ಲ, ನಾವು ನೋಟಿಸ್ ಅಂತ ಭಾವಿಸ್ಕೊಳ್ಳಿ, ನಮ್ ಜೊತೆ ಬನ್ನಿ, ಉಗ್ರ ಹೋರಾಟಕ್ಕೆ ಬನ್ನಿ, ಹೋರಾಟ ಮಾಡೋಣ, ಆ ಘನತ್ಯಾಜ್ಯ ದ್ರವ ಘಟಕನ ನಿಲ್ಸೋಣ, ನೀವೆಲ್ಲ ಇದೇ ಒಂದು ನೋಟಿಸ್ ಅಂತ ಭಾವಿಸ್ಕೊಳ್ಳಿ. ನಿಮ್ಮ ಪತ್ರಿಕಾ ಮಾಧ್ಯಮದವರು ನೀವು ಕೂಡ ಸಹಕರಿಸಿ ಇದೇ ನೋಟಿಸ್ ಅಂತ ಭಾವಿಸ್ಕೊಂಡು ನಮ್ಮಲ್ಲಿ ಬಂದು ಒಂದು ಉಗ್ರ ಹೋರಾಟಕ್ಕೆ ಸಹಕರಿಸಬೇಕು ಅಂತ ಕೇಳ್ಬಿಟ್ಟು ಒತ್ತಾಯ ಮಾಡ್ತೀವಿ ಸರ್ಕಾರನ.
Okay okay okay
ಇದಕ್ಕೆ ಅವ್ರು ಯಾವುದೇ ರೀತಿ ಒಂದು ಮುಂದ ಮುಂದೊಂದು ದಿನದಲ್ಲಿ ಅವ್ರು ಏನಾದ್ರು ಇದೊಂದು ಘಟಕನ ನಿಲ್ಲಿಸ್ತಾ ಹೋದ್ರೆ ನಾವು ಉಗ್ರವಾದ ಹೋರಾಟವನ್ನು ಮಾಡಿ ಕಾನೂನು ಕ್ರಮವನ್ನು ನಾವು ಕೈಗೊಳ್ತೀವಿ ಅಂತ ಈ ಮುಖ್ಯ ಹೇಳ್ತೀವಿ.
okay sir.
ಯಡಪುರ ಗ್ರಾಮದಲ್ಲಿ ಸರ್ವೆ ನಂಬರ್ ಅರವತ್ನಾಲ್ಕರಲ್ಲಿ ಉದ್ದೇಶಿತ ಘನ ಮತ್ತು ದ್ರವ್ಯ ತ್ಯಾಜ್ಯ ಮಾಡಬೇಕು ಅಂತ ಅಂದ್ಬಿಟ್ಟು ಹೊರಟಿದ್ದಾರೆ. ಅಂದ್ರ ಅಂದ್ರೆ ಕಸ ವಿಲೇವಾರಿ ಮಾಡಬೇಕು, ಘಟಕನ ಸ್ಥಾಪನೆ ಮಾಡಬೇಕು ಅಂತ ಹೊರಟಿದ್ದಾರೆ. ಇದರಿಂದ ಅಲ್ಲಿ ಸ್ಥಳೀಯರಿಗೆ ಮತ್ತೆ ಗ್ರಾಮಸ್ಥರಿಗೆ ಆಗ್ತಕ್ಕಂಥ ಅನಾನುಕೂಲಗಳು ಏನಂತಂದ್ರೆ, ತುಂಬಾ ಮುಂದಿನ ದಿನಗಳಲ್ಲಿ ಮಾರಣಾಂತಿಕ ಕಾಯಿಲೆಗಳು ಬರುವ ಕಾಯಿಲೆಗಳು ಬಂದು ಜನಗಳು ಸಾಯ್ಬೋದು, ಅಥವಾ ಅಲ್ಲಿಂದ ಬಂದಂಥದ್ದು ಮುಂದೊಂದು ದಿನ ಬೃಹದಾಕಾರದಾಗಿ ಬೆಳೆದೋದು ಜನಗಳಿಗೆ ತುಂಬಾ ಅನಾನುಕೂಲಗಳಾಗ್ಬೋದು. ಜನಗಳು ಊರನ್ನ ಬಿಟ್ಟು ವಲಸೆ ಹೋಗುವಂಥ ಸಂದರ್ಭಗಳು ಬರ್ಬೋದು, ಜಾನುವಾರುಗಳಿಗೆ ತೊಂದರೆ ಆಗುತ್ತೆ, ಕುಡಿಯೋ ನೀರಿಗೆ ಸಮಸ್ಯೆ ಆಗುತ್ತೆ, ಬೆಳೆ ಬೆಳೆಯೋದಕ್ಕೆ ರೈತರು ಬೆಳೆನೇ ನಂಬ್ಕೊಂಡು ಬದುಕ್ತಾ ಇದ್ದಾರೆ. ಆ ಬೆಳೆನೇ ನಂಬ್ಕೊಂಡು ಬದುಕ್ತಾ ಅಂತ ಜನಗಳಿಗೆ ತುಂಬಾ ಕಷ್ಟ ಆಗುತ್ತೆ ಮುಂದಿನ ದಿನದಲ್ಲಿ. ಅದನ್ನ ಈಗ ನಾವು ಇದನ್ನ ನೋಟಿಸ್ ಅಂತಾನೆ ತಿಳ್ಕೊಳ್ಳಿ ಅವರು. ಇದನ್ನ ಇವ ಇಲ್ಲಿವರೆಗೆ ನಾನು ಒಂದು ಪ್ರೆಸ್ ಮೀಟ್ ಮಾಡಿದ್ದೀನಿ, ಇದನ್ನ ಇಲ್ಲಿಗೆ ಸ್ಟಾಪ್ ಮಾಡ್ಕೊಂತಾರೆ ಒಳ್ಳೇದಾಗುತ್ತೆ. ಮುಂದಿನ ದಿನಗಳಲ್ಲಿ ಅಕಸ್ಮಾತ್ ಈ ಅಧಿಕಾರಿಗಳು ಎಚ್ಚೆತ್ಕೊಂಡು ಇದನ್ನ ಹಂಗೆ ಮುಂದುವರ್ಸ್ಕೊಂಡು ಹೋಯ್ತು ಅಂತಂದ್ರೆ ನಾವು ಉಗ್ರವಾದ ಹೋರಾಟಗಳನ್ನ ಮಾಡ್ತೀವಿ, ಅದರಿಂದ ಪ್ರತಿಭಟನೆ ಮಾಡ್ತೀವಿ, ಸರ್ಕಾರದ ಗಮನಕ್ಕೆ ತರುವಂತ ಕೆಲಸಗಳನ್ನ ಮಾಡ್ತೀವಿ. ಪ್ರಗತಿಪರ ಸಂಘಟನೆಗಳು ಎಲ್ಲರನ್ನೂ ಕೂಡ ಜೊತೆಗೆ ಸೇರಿಸ್ಕೊಂಡು ಚಾಮರಾಜನಗರ ಜಿಲ್ಲೆಯಲ್ಲಿ ಇದೊಂದು ಕೆಲಸ ಮಾಡ್ತಾ ಇದ್ದಾರೆ. ಈ ಪಿ ಡಿ ಒ ಮಾಡ್ತಾರೆ ಕೆಲಸಗಳು ಏನು ಅಂತಂದ್ರೆ, ಏಕಾಏಕಿ ಸ್ಥಳೀಯರಿಗೆ ಯಾವುದೇ ರೀತಿಯಾದಂಥ ಮಾಹಿತಿ ಕೊಡದೆ, ಯಾವುದೇ ರೀತಿಯಾದಂಥ ಸಂದೇಶನ ಕೊಡದೆ ಈ ಥರ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಇದರಿಂದ ಸ- ಅದು ಸ್ಥಳೀಯರಿಗೆ ಅನಾನುಕೂಲನೇ ಹೊರತು ಅನುಕೂಲ ಯಾವುದೂ ಆಗ್ತಾ ಇಲ್ಲ. ಹಾಗಾಗಿ ಇದನ್ನ ಇಲ್ಲಿಗೆ ಕೈ ಬಿಡಲಿ ಅಂತ ಅಂದ್ಬಿಟ್ಟು ನಾನು ಕೇಳ್ಕೊಳ್ತಿದ್ದೀವಿ. ಮುಂದೊಂದು ದಿನ ಕೈ ಬಿಡದೇ ಇದ್ದಂಥ ಸಂದರ್ಭದಲ್ಲಿ ಚಾಮರಾಜನಗರ ಜಿಲ್ಲೆಯಲ್ಲಿ ಜಿಲ್ಲಾಧಿಕಾರಿಗಳ ಮುಂದೆ, ಕಚೇರಿ ಮುಂದೆ ಉಗ್ರವಾದ ಹೋರಾಟಗಳನ್ನ ಪ್ರತಿಪರ ಪ್ರ- ಪ್ರಗತಿಪರ ಸಂಘಟನೆಗಳನ್ನ ಸೇರಿಸ್ಕೊಂಡು, ಎಲ್ಲ ರೈತರ ಮುಖಂಡಗಳನ್ನ ಸೇರಿಸ್ಕೊಂಡು, ಹಸಿರು ಸೇನೆ ಪಡೆಯನ್ನ ಸೇರಿಸ್ಕೊಂಡು, ಎಲ್ಲ ಕಡೆನೂ ಸೇರಿಸ್ಕೊಂಡು ನಾವು ಪ್ರತಿಭಟನೆ ಮಾಡಿ ಮಾಡಿ ಮಾಡ್ತೀವಿ.
ಸರ್, ನಿಮ್ಮ ಹೆಸರು?
ರವಿ ಬೆಳ್ಳಯ್ಯ.
ಸರ್, ಹೆಸರು ಏನಾಗಿದೆ ಪೋಸ್ಟು?
ನಾನು ಗ್ರಾಮಸ್ಥ, ಶಿವಪುರ ಗ್ರಾಮಸ್ಥ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.